ನೋಡಿ, ನಾನಿಲ್ಲಿ ಒಂದಿಷ್ಟು ಚಿಕನ್ ತೊಗೊಂಡಿದ್ದೀನಿ.
ಇವತ್ತೊಂದೊಳ್ಳೆ Kundapura special chicken ghee roast ಮಾಡುವ.
ಇದು ಹತ್ತತ್ರ ಒಂದು 3/4 ಕೆಜಿ ಆಗೋಷ್ಟು ಚಿಕನ್ ಇತ್ತು.
ಇದು ನಮ್ಮ ಕುಂದಾಪುರದ ಸ್ಪೆಷಲ್ ಆಯ್ತಾ.
ಇದನ್ನ ಇವಾಗ ನಾವು ಗೀ ರೋಸ್ಟ್ ಮಾಡುವ.
ಹಾಯ್ ಎಲ್ರಿಗೂ ನಮಸ್ಕಾರ, ಹೆಂಗಿದ್ರಿ?
ಹೇಗೆ ಮಾಡುವ ಅಂತ ನೋಡ್ಕೊಂಡು ಹೋಗೋಣ.
ಚೆನ್ನಾಗಿದ್ರೆ? Welcome back to Deepa's Kanasu YouTube channel.
ಈ ಚಿಕನನ್ನು ನಾವೀಗ ಒಂದು ಪಾತ್ರೆ ಬೌಲಿಗೆ ಹಾಕ್ಕೊಂಡು ಈ ಬೌಲಲ್ಲಿ
ನಾನು ನಿಮ್ಮ ದೀಪಾ. ಇವತ್ತು ನಾನು ಗೀ ರೋಸ್ಟ್ ಮಾಡೋದಕ್ಕೆ ಎಂತೆಲ್ಲ ಬೇಕಂತ ಈಗ ಹೇಳ್ತಾ ಹೋಗ್ತೀನಿ. ತುಂಬಾ ಚೆನ್ನಾಗ್ ಬರುತ್ತೆ, ಒಂದ್ಸಲ ಅಂತೂ ಖಂಡಿತ ಟ್ರೈ ಮಾಡ್ಲಕ್ಕ.
ಬೌಲಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣವನ್ನು ಹಾಕ್ಕೊಳ್ಳೋಣ.
ನಮ್ ಕುಂದಾಪುರದಲ್ಲಂತೂ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಇದು.
ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ, ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಕಪ್ಪಿನಷ್ಟು ಮೊಸರು, ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದ್ಸಲ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ.
ಇದಕ್ಕೆ ನಾನು ಇವಾಗ ಒಂದ್ ಅರ್ಧ ಚಮಚದಷ್ಟು ಅರಿಶಿಣ, ಹಾಗೆ ಒಂದು ಚಮಚದಷ್ಟು ಖಾರದ ಪುಡಿ, ಒಂದ್ ಅರ್ಧ ಕಪ್ಪಿನಷ್ಟು ಮೊಸರು, ಹಂಗೆ ಒಂದ್ ಸ್ವಲ್ಪ ಅರ್ಧ ಚಮಚದಷ್ಟು ಉಪ್ಪು, ಇದೆಲ್ಲನ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡ್ಕಾಯ್ತಾ.
ಪಟ್ ಪಟ್ ಅಂತ ಇದನ್ನೆಲ್ಲ ಒಟ್ಟಿಗೆ ಹಾಕಿ ಈಗ ಚಿಕನ್ನೆಲ್ಲ ಈ ಮಸಾಲೆಗೆ ಹಾಕಿ ಒಂದ್ಸಲ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ.
ಎಲ್ಲದು ಒಂದಕ್ಕೊಂದ್ ಮಿಕ್ಸ್ ಆಗ್ಬೇಕ. ಅದಾದ್ಮೇಲೆ ನಾನು ಇಲ್ಲಿ ಒಂದು 3/4 ಕೆಜಿ ಚಿಕನ್ ಅನ್ನ ತೊಳೆದು ರೆಡಿ ಮಾಡಿ ಇಟ್ಕೊಂಡದ್ದು ಅದನ್ನ ಇದಕ್ ಹಾಕಿ ನೀವು ಚಂದ ಮಾಡಿ ಕಲ್ಸಿ ಒಂದ್ 5ರಿಂದ 10 ನಿಮಿಷನಾದ್ರೂ ಫ್ರಿಜ್ ಅಲ್ಲಿ ಇಟ್ಬಿಡಿ.
ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲೇ ಇಟ್ಬಿಡುವ.
1 ಅವರ್ ಹಾಗೇನೆ ಇದ್ರೇನೆ ತುಂಬಾ ಚೆನ್ನಾಗಿ ಅದಕ್ಕೆ ಮಸಾಲೆ ಎಲ್ಲ ಹಿಡ್ಕೊಂಡಿರತ್ತೆ, ಲಾಯ್ಕತ್ತ ತಿಂಬಕ್ಕೆ.
ಈಗ ಇದು ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆ ತಗೊಂಡು ಇದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರನ್ನು ನಾನು
ಈಗ ನಾನು ಒಂದು ಪಾತ್ರದಲ್ಲ ಸ್ವಲ್ಪ ಹಾಟ್ ವಾಟರ್ ತಗೊಂಡೆ, ಬಿಸಿ ನೀರನ್ನು ತಗೊಂಡೆ.
ಇಲ್ಲಿ ಸೇರಿಸಿ, ಅದಾದ್ಮೇಲೆ 20 ಬ್ಯಾಡಗಿ ಮೆಣಸಿತ್ತು, ಅದನ್ನು ತೆಗೆದು ಈ ಬಿಸಿನೀರಿಗೆ ಹಾಕುವ.
ಈ ಬಿಸಿ ನೀರಿಗೆ ಬ್ಯಾಡ್ಗಿ ಮೆಣಸನ್ನ ಹಾಕಿ ಸ್ವಲ್ಪ ಹೊತ್ತು ಹಂಗೆ ನೆನೆಯೋಕೆ ಬಿಟ್ಬಿಡಿ. ಇದು ಯಾಕಂದ್ರೆ ಮಾಡೋದ್ರಿಂದ ನಾವ್ ಈ ತರ ಮಾಡ್ರೆ ನಮ್ಗೆ ಒಳ್ಳೆ ಕಲರ್ ಬರುತ್ತೆ, ಮತ್ತೆ ನಮ್ ಮಸಾಲೆ ಲಾಯ್ಕ್ ಹತ್ತ.
ಅದು ಒಂದು ಸ್ವಲ್ಪ ಹೊತ್ತು ನೆನೆಲಿ.
ಹಂಗಾಗಿ ನಾನು ಈ ತರ ಮಾಡುದು.
ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡುವ. ನಾನಿಲ್ಲಿ ಒಂದು ಮೆಂತ್ಯ ಕಾಳನ್ನು 10 ಮೆಂತ್ಯಕಾಳು ತಗೊಂಡೆ.
ಈಗ ಇಲ್ಲಿ ನಾನ್ ತಗೊಂಡ ಮಸಾಲೆ ಅಂತ ಅಂದ್ರೆ ಮೆಂತ್ಯ ಒಂದ್ 10 ಕಾಳು, ಧನಿಯಾ ಒಂದ್ 4 ಚಮಚ, ಜೀರಿಗೆ ಒಂದ್ ಅರ್ಧ ಚಮಚ, ಕಾಳು ಮೆಣಸು 1 ಚಮಚ, ಚಕ್ಕೆ ಒಂದ್ ಸ್ವಲ್ಪ, ಹಂಗೆ ಬೆಳ್ಳುಳ್ಳಿ ಒಂದ್ ಸ್ವಲ್ಪ, ಲವಂಗ ಒಂದ್ 4-5, ಹಂಗೆ ಒಂದ್ ಸ್ವಲ್ಪ ಹುಣ್ಸೆಹಣ್ಣು.
ಹಾಗೆ ಧನಿಯಾ ಒಂದು 4 ಟೀ ಚಮಚ, ಹಾಗೆ ಜೀರಿಗೆ ಒಂದು ಅರ್ಧ ಟೀ ಚಮಚ, ಕಾಳು ಮೆಣಸು 1 ಟೀ ಸ್ಪೂನು, ಒಂದು ಸ್ವಲ್ಪ 10ರಿಂದ 15 ಬೆಳ್ಳುಳ್ಳಿ, ಹಾಗೆ ಒಂದು ಚಕ್ಕೆ ಮತ್ತು ಲವಂಗ, ಒಂದು ಸ್ವಲ್ಪ ಹುಣಸೆಹಣ್ಣು. ಇದನ್ನು ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಬಾಣಲೆಯನ್ನು ಇಟ್ಕೊಂಡೆ.
ಎಲ್ಲ ಚಿತ್ರದಲ್ಲಿ ತೋರ್ಸಿದ್ನಲ್ಲ ಹಂಗೆ ತಗೊಂಡಿದ್ದೆ ಆಯ್ತಾ, ವಿಡಿಯೋದಲ್ಲಿ ತೋರ್ಸ್ದಂಗೆ.
ಇದಕ್ಕೆ ಇವಾಗ ಬಾಣಲೆ ಬಿಸಿ ಆಗ್ತಾ ಇದ್ದ ಹಾಗೆ ಸ್ವಲ್ಪ ಮೆಂತ್ಯ ಕಾಳನ್ನು ಹಾಕೊಳ್ಳಿ,
ಅದಾದ್ಮೇಲೆ ಒಂದು ಬಾಣ್ಲಿ ಇಟ್ಕೊಂಡೆ. ಇಲ್ಲಿ ಯಾವುದೇ ತರ ನಾನು ಎಂತ ಎಣ್ಣೆ ಹಾಕೋದಿಲ್ಲ, ಹಂಗೆ ಹುರ್ಕಂತ ಆಯ್ತಾ. ಮೆಂತ್ಯ ಕಾಳನ್ನ ಒಂದ್ ಸ್ವಲ್ಪ ಲೈಟ್ ಆಗಿ ಹುರ್ಕಂಬ, ಯಾಕಂದ್ರೆ ಇದು ಹುರಿದಕ್ ಸ್ವಲ್ಪ ಟೈಮ್ ಬೇಕು ಅದಕ್ಕೆ.
ಸ್ವಲ್ಪ ಜೀರಿಗೆ, ಕಾಳುಮೆಣಸು
ಅದಾದ್ಮೇಲೆ ಎಲ್ಲ ಮಸಾಲೆನ ಒನ್ ಬೈ ಒನ್ ಹಾಕ್ತಾ ಹೋಗಿ. ಓಕೆ, ಅದನ್ನ ತೋರ್ಸಿದ ಎಲ್ಲ ಮಸಾಲೆ ಹಾಕಿ ಚಂದ ಮಾಡಿ ಹುರ್ಕಣಿ. ಅದೊಂದ್ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ನೋಡಿ, ಇಷ್ಟ ಆದ್ರೆ ಸಾಕು, ಕಲರ್ ಚೇಂಜ್ ಆಗತ್ತ ಮತ್ತೆ ಪರಿಮಳನು ಕೂಡ ಗಮ್ ಅಂತ ಹೇಳಿ ಬದತ್ತ.
ಇಷ್ಟಾದರೆ ಸಾಕು. ಅದು ಆದಮೇಲೆ ಅದಕ್ಕೆ ಚಕ್ಕೆಯನ್ನು,
ಅಷ್ಟೊತ್ತಿಗೆ ನೀವು ಆಫ್ ಮಾಡ್ಕೊಂಡ್ರೆ ಆಯ್ತು.
ಲವಂಗ,
ಈಗ ನಾನು ಇಲ್ಲಿ ಚಕ್ಕಿ ಮತ್ತೆ ಲವಂಗನ ತಕೊಂಡು ಮತ್ತೆ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡೆ.
ಇದನ್ನು ಕೂಡ ಸ್ವಲ್ಪ ಹುರ್ಕೊಳ್ತೀನಿ.
ಇದು ಸ್ವಲ್ಪ ಕಲರ್ ಚೇಂಜ್ ಆಗೋದು, ಒಂದ್ ಚೂರ್ ಕಲರ್ ಚೇಂಜ್ ಆಗೋದು, ಒಂಥರ ಉಬ್ದಂಗ ಆಗತ್ತೆ ಲವಂಗ.
ಇಷ್ಟು ಹುರ್ಕೊಂಡ್ರೆ ಆಯ್ತು. ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಈಗ ನಾನು ಇಲ್ಲಿ ಹುರಿದಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ನಲ್ಲ ಅದೆಲ್ಲ ಇದಕ್ಕೆ ಹಾಕೊಳ್ಳುವ.
ಅಷ್ಟಕ್ಕೂ ನೀವು ಆಫ್ ಮಾಡ್ಕೊಳಿ ಸಾಕಾಗತ್ತ. ಈಗ ನಾನು ಮಿಕ್ಸಿ ಜಾರಿ ತಗೊಂಡು ಆ ಹುರ್ದಿದ್ ಮಸಾಲೆನೆಲ್ಲ ಮಿಕ್ಸಿಗೆ ಹಾಕೊಂಡೆ.
ಬೆಳ್ಳುಳ್ಳಿ ಅದನ್ನು ಕೂಡ ಸೇರಿಸ್ಕೊಳ್ಳುವ.
ಈ ಮತ್ತೆ ಅದ್ರ ಜೊತೆಗೆ ಬೆಳ್ಳುಳ್ಳಿ ಮತ್ತೆ ಹುಣಸೆ ಹಣ್ಣು ಅದನ್ನೆಲ್ಲ ಹಾಕಿ ನೀವು ಚಂದ ಮಾಡಿ ನೈಸಾಗಿ ರುಬ್ಕೋಬೇಕ ಇಲ್ಲ ಆಯ್ತಾ, ತರಿ ತರಿಯಾಗಿ ರುಬ್ಕೋಬಾರ್ದು.
ಅದಾದಮೇಲೆ ಹುಣಸೆಹಣ್ಣು, ಒಂದಿಷ್ಟು ಹುಣಸೆಹಣ್ಣು ಬೇಕಾಗತ್ತೆ. ಇದಿಷ್ಟು ಹುಣಸೆಹಣ್ಣು ತಗೊಂಡಿದ್ದೆ. ತುಂಬ ಚೆನ್ನಾಗಿ ನೆನೆದಿದೆ. ಈ ಮೆಣಸನ್ನು ಕೂಡ ನಾನೀಗ ಇಲ್ಲಿ
ಹಂಗೆ ನಾನಿಲ್ಲಿ ನೆನ್ಸಿಟ್ಕೊಂಡಿದ್ ಬ್ಯಾಡಿಗೆ ಮೆಣಸನ್ನ ಕೂಡ ಇಲ್ಲಿ ಹಾಯ್ಕಂತಿದ್ದೆ.
ಹಾಕ್ತೀನಿ. ಮೆಣಸನ್ನು ಹಾಕಿ
ನೀವು ಖಾರ ಇನ್ನೂ ಜಾಸ್ತಿ ತಿಂದ್ರೆ ಗುಂಟೂರ್ ಮೆಣಸು ಬೇಕಾದ್ರೆ ಇಲ್ಲ ಹೈಕಂಡ್ಲಕ್ಕ.
ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು.
ನಾನ್ ಬರೀ ಬ್ಯಾಡ್ಗಿ ಮೆಣಸೇ ತಗೊಂಡಿದ್ದೆ.
ಎಷ್ಟು ನೈಸಾಗಿ ರುಬ್ಕೊಂಡ್ವಿ ಅಷ್ಟು ನೈಸಾಗಿ ರುಬ್ಕೋಬೇಕು ಮಸಾಲೆ.
ಬ್ಯಾಡ್ಗಿ ಮೆಣಸನ್ ತಗೊಂಡು ಚಂದ ಮಾಡಿ ಸ್ವಲ್ಪ ನೀರ್ ಹೈಕೊಂಡ ನೈಸ್ ರುಬ್ಕೊಂಡ ತಗೊಂಡ್ ಬಂದೆ. ಈಗ ನೀವು ಒಂದ್ ಬಾಣ್ಲಿ ಇಟ್ಕಣಿ. ಆ ಬಾಣ್ಲಿಗೆ ಇದು ನೀವು ಮಾಡ್ಬೇಕಾಗಿದ್ದು ತುಪ್ಪದಲ್ಲೇ. ಗೀ ರೋಸ್ಟ್ ಅಂದ್ರೆ ತುಪ್ಪ ತಾನೆ, ಹಂಗಾಗಿ ತುಪ್ಪದಲ್ಲೇ ಮಾಡ್ಕ.
ನೋಡಿ, ಇದ್ದಂಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ
ಒಂದ್ ಸುಮಾರು ಒಂದ್ ಕಾಲ್ ಕಪ್ಪಿನಷ್ಟು ತುಪ್ಪ ಬೇಕಾಗತ್ತೆ ನಿಮ್ಗೆ. ಒಂದ್ ಕಾಲ್ ಕಪ್ಪಿನಷ್ಟು ತುಪ್ಪ ಹಾಕಿ ಒಂದ್ ಬಾಣ್ಲಿಗೆ. ಅದು ಹೊಗುರ ಬಿಸಿ ಹತ್ತಿದ್ದಂಗೆ ನಾನಿಲ್ಲಿ ಒಂದ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ.
ನೆಕ್ಸ್ಟು ಹಾಯ್ಕೊಂಡು ನೆಕ್ಸ್ಟು ಹಾಯ್ಕೊಂಡು ಕರಿಬೇವಿನ ಸ್ವಲ್ಪ
ಇದೊಂದ್ ಸ್ವಲ್ಪ ಟೇಸ್ಟಿಗೆ ಆಯ್ತಾ, ಆಪ್ಷನಲ್, ಬಟ್ ಹಾಕೊಂಡ್ರೆ ಚೆನ್ನಾಗಿರತ್ತೆ. ಒಂದ್ ಸ್ವಲ್ಪ ಎಣ್ಣೆಯಲ್ಲಿ ಅದು ಬ್ರೌನ್ ಕಲರ್ ಆಪು ತನಕ ಹುರ್ಕಂಡೆ. ಹಂಗೆ ಅದಕ್ಕೆ ಒಂದೆರಡು ಕರ್ಬೇವನ್ ಕೂಡ ಸೇರ್ಸ್ಕೊಂಡ ಚಂದ ಮಾಡಿ ಹುರ್ಕಂಡೆ. ಅದಾದ್ಮೇಲೆ ನಾವು ಕಲ್ಸಿಟ್ಟಿದ್ದ ಮಸಾಲೆದ ಚಿಕನ್ ಇತ್ತಲ್ಲ, ಅದನ್ನ ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಒಂದ್ ಅರ್ಧ ಬೇಯ್ಬೇಕದು. ಫಸ್ಟಿಗೆ ನೀವು ಮಸಾಲೆನ ಹಾಕೋಕೆ ಹೊಯ್ಬೇಡಿ, ಅದ್ ಲೈಕತ್ತಿಲ್ಲ. ಈಗ ನೋಡಿ ಅರ್ಧ ಬೆಂದಿದೆ ಚಿಕನ್, ಮುಕ್ಕಲ್ ಅಂಶನೇ ಬೆಂದಿದೆ. ಈ ಟೈಮಲ್ಲಿ ನೀವು ಎಷ್ಟು ಗ್ರೇವಿ ಬೇಕಾಗತ್ತ ನೋಡ್ಕಂಡ ಹೈಕಣಿ.
ಏನು
ಗ್ರೇವಿ ಉಳದಿದ್ರೆ ಅದನ್ನ ಬೇರೆ ಎಂತಕಾರು ಯೂಸ್ ಮಾಡ್ಕೊಂಡ್ಲಕ್ಕ, ಪನ್ನೀರನ್ನ ಇದೇ ತರ ಮಾಡ್ಲಕ್ಕ, ಇಲ್ಲ ಕ್ಯಾಪ್ಸಿಕಮ್ ಅನ್ನು ಕೂಡ ಇದೇ ತರ ಮಾಡ್ರೆ ಲೈಕ್ ಅತ್ತ ಕಾಣಿ. ಬೇಕಾರೆ ಒಮ್ಮೆ ಟ್ರೈ ಮಾಡಿ ಆಯ್ತಾ.
ಬರುತ್ತಲ್ಲ.
ಈಗ ನೀವು ಈ ಮಸಾಲೆನ ಹಸಿ ಸ್ಮೆಲ್ ಎಲ್ಲ ಹೋಗೋ ತನಕ ಆ ಚಿಕನ್ ಜೊತೆಗೆ ಚಂದ ಮಾಡಿ ಬೇಯಿಸ್ಕಣಕ. ಅದು ನಿಮ್ಗೆ ಸೈಡ್ ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡಿರತ್ತ, ಅಲ್ಲಿ ತನಕ ನೀವು ಇದನ್ನ ಫ್ರೈ ಮಾಡ್ಕಣಕ. ಈಗ ನೋಡಿ ಕಂಪ್ಲೀಟ್ ಆಗಿ ರೆಡಿ ಆಯ್ತು. ಕುದ್ದು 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 ಆ ಮಸಾಲೆದು ಎಣ್ಣೆ ಎಲ್ಲ ಬಿಟ್ಕಂತ ಕಣಿ. ಇಷ್ಟು ತನಕ ನೀವು ಅದನ್ನ ಬೇಯಿಸ್ಕಣ್ಕತ್ತ. ಈ ಮಸಾಲೆ ಅಂತೂ ನಂಗೆ ಹೇಳ್ತಾ ಹೇಳ್ತಾನೆ ಬಾಯ ನೀರ್ ಬತ್ತ, ಅಷ್ಟು ರುಚಿಯಾಗಿರತ್ತೆ, ತುಂಬಾ ಟೇಸ್ಟಿ ಆಗಿರತ್ತೆ. ಇದು ನಮ್ Kundapur special ರೆಸಿಪಿ ಅಂತಾನೆ ಹೇಳ್ಬೋದು. ಯಾರೆಲ್ಲ ಟ್ರೈ ಮಾಡಿಲ್ಲ ಖಂಡಿತ ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ನಂಗೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ, ನಮ್ Kundapur special ಹೆಂಗಿತ್ತ ಅನ್ಕೊಂಡೇಳಿ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸುಮ್ನೆ ಹೋಗ್ಬಿಡಿ, ಶೇರ್ ಕೂಡ ಮಾಡಿ. ಒಂದ್ ನಿಮ್ಮ ಅನಿಸಿಕೆಯನ್ನ ನಂಗೆ ಕಮೆಂಟ್ ಅಲ್ಲೇ ತಿಳಿಸಿ ಆಯ್ತಾ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.